ಅಕ್ಕ, ಕ್ರೀಮ್ ಸ್ಟಾಕ್ ಬಂತಾ?
ಎಸ್, ಬಂದಿದೆ. ಈ ಸರಿ ಲೇಬಲ್ ಕೂಡ ಬಂದಿದೆ. ಇನ್ನೂ ಒಂದು ದೊಡ್ಡ ಬಾಕ್ಸ್ ಇದೆ, ಇನ್ನೂ ಓಪನ್ ಮಾಡಿಲ್ಲ. ಸೊ ಇವಾಗ ನಮ್ಮ ಶಾಪ್ಗೆ ಸ್ವಲ್ಪ ಸ್ವಲ್ಪನೇ ತಗೊಂಡು ಹೋಗ್ತೀವಿ, ಅಂದರೆ ಕೌಂಟ್ ಸಿಕ್ಕಲ್ಲ ಅಂತ ಹೇಳಿ. ಇದು ನಮ್ಮ ಲಲಿತಾ ಅಕ್ಕ ಅವ್ರ ಮನೆ ಅಲ್ವಾ ಪ್ರಿಯಾ?
ಹ್ಞೂ, ಹೌದು. ಇದೆಲ್ಲ ಲಲಿತಕ್ಕನ ಮನೆ ನೋಡ್ರಿ.
ಸೊ ಸ್ವಲ್ಪ ಸ್ವಲ್ಪನೇ ತಗೊಂಡು ಹೋಗ್ತೀವಿ. ಅದಕ್ಕೆ ನಾನು ಪ್ರಿಯ ಬಂದಿದ್ವಿ ಸ್ಟಾಕ್ ತಗೊಂಡು ಹೋಗೋಣ ಅಂತ ಹೇಳಿ. ಸೊ ತುಂಬ ಜನ creams ಆರ್ಡರ್ ಮಾಡಿದ್ದೀರಾ, ಹಾಗೆ ರಿವ್ಯೂಸ್ ಕೂಡ ಕೊಟ್ಟಿದ್ದೀರಾ. ಅದನ್ನು ನಾನು ಪಕ್ಕದಲ್ಲಿ ಹಾಕ್ತೀನಿ. ಸೊ ಇದು ಬಂದು ಡೇ ಹಾಗೇನೆ ನೈಟ್ ಎರಡು ಕ್ರೀಮು. ಮತ್ತು ನಾನು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದೆ, ಅದಕ್ಕೆ ಅಂತಲೇ ಸಪ್ರೇಟ್ ವಿಡಿಯೋ ಮಾಡೋಣ ಅಂತ ಹೇಳಿ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಡೇ ಕ್ರೀಮು, ಇದು ಬಂದು ನೈಟ್ ಕ್ರೀಮ್. ಸೊ ಎರಡು ಒಂದೇ ಥರ ಇರುತ್ತೆ. ಸ್ಟಿಕ್ಕರ್ ಮೇಲೆ ನೇಮ್ ಮೆನ್ಷನ್ ಮಾಡಿರ್ತೀವಿ, ಸೊ ನೀವು ಚೆಕ್ ಮಾಡ್ಕೋಬೋದು. ಸೊ ತುಂಬ ರೆಸ್ಪಾನ್ಸ್ ಇರುವಂಥ ಕ್ರೀಮ್ ಜೊತೆಗೆ ಎಫೆಕ್ಟಿವ್ ಕ್ರೀಮ್. ತುಂಬ ಜನ ಈಗ ಆಲ್ರೆಡಿ ಸ್ಕಿನ್ ಟ್ರೀಟ್ಮೆಂಟ್ಗೆ ಅಥವಾ ಪಿಂಪಲ್ ಮಾರ್ಕ್ಸ್ಗೆ, ಪಿಂಪಲ್ ಹೋಗ್ಸೋದಕ್ಕೆ ಜಾಸ್ತಿ ಇನ್ವೆಸ್ಟ್ ಮಾಡಿ ಅದೇನೂ ಆಗಿಲ್ಲ ಅಂದಾಗ ನಮ್ಮ ಕ್ರೀಮ್ ಯೂಸ್ ಮಾಡಿ ಎಸ್ ವರ್ತ್ ಅಂತ ಹೇಳಿರೋ ಉದಾಹರಣೆಗಳು ತುಂಬ ಇದೆ. ಹಾಗೆಯೇ ರೀಸೆಂಟಾಗಿ ನನ್ನ ಕಸ್ಟಮರ್ ಒಬ್ಬರು ನನ್ನ ಬ್ಲಾಗ್ ನೋಡಿ ತಗೊಂಡು ಕೂಡ ಹೇಳಿದ್ದಾರೆ. ಅದ್ರದ್ದು ರಿವ್ಯೂಸ್ನ ನಾನು ಪಕ್ಕದಲ್ಲಿ ಹಾಕ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಇದ್ರದ್ದು ಏನಪ್ಪ ಬೆನಿಫಿಟ್ಸ್ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಸೊ ಅದಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಫಸ್ಟ್ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಡೇ ಕ್ರೀಮು. ಸೊ ನೀವು ಯೂಶಲಿ ಫೇಸ್ ವಾಶ್ ಮಾಡ್ತೀರಾ ಅಥವಾ ಸ್ನಾನ ಮಾಡ್ತೀರಾ ಅಂದಮೇಲೆ ಸ್ವಲ್ಪ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ. ಇದಾದಮೇಲೆ ಡೇ ಕ್ರೀಮ್ ಯೂಸ್ ಮಾಡಿ. ಇದ್ರ ಮೇಲೆ ಕಾಂಪ್ಯಾಕ್ಟ್ ಆಗಲಿ ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಯೂಸ್ ಮಾಡ್ತೀನಿ ಅಂದರೆ ಖಂಡಿತ ಮಾಡ್ಬೋದು, ಬಟ್ ಯೂಸ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಇದು ನಿಮಗೆ ಸನ್ಸ್ಕ್ರೀನ್ ಥರ ಕೆಲಸ ಮಾಡುತ್ತೆ, ಫೇರ್ನೆಸ್ ಕ್ರೀಮ್ ಥರ ಕೆಲಸ ಮಾಡುತ್ತೆ, ಹಾಗೆ ಸ್ಕಿನ್ಗೆ ಇನ್ಸ್ಟಂಟ್ ಗ್ಲೋ ಕೊಡುತ್ತೆ. ಇದು ನಿಮಗೆ ಬೇರೆ ಯಾವುದೇ ಕ್ರೀಮ್ ಅವಶ್ಯಕತೆ ಇರಲ್ಲ ಇದನ್ನು ಅಪ್ಲೈ ಮಾಡ್ಕೊಂಡ್ಮೇಲೆ. ಸೊ ನೀವು ಬೆಳಗ್ಗೆ ಹೇಗೆ ನೀವು ಆಫೀಸ್ಗೋ ಅಥವಾ ಕಾಲೇಜ್ಗೋ ಹೋಗ್ತೀರಾ, ಅವಾಗ ಅಪ್ಲೈ ಮಾಡ್ಕೊಂಡು ಹೋದರೆ ಸಾಯಂಕಾಲ ಬರೋವರೆಗೂ ನಿಮ್ಮ ಸ್ಕಿನ್ ಅದೇ ಥರ ಫೀಲ್ ಆಗ್ತಾ ಇರುತ್ತೆ. ಇದು ಸ್ವೆಟ್ ಆಗೋದು ಅಥವಾ ಮೇಕಪ್ ಮಾಡ್ಕೊಂಡಾಗ ಸ್ವಲ್ಪ ಹೊತ್ತಾದ್ಮೇಲೆ ಮೇಕಪ್ ಲಾಸ್ಟ್ ಆಗೋದು ಆ ಥರ ಎಲ್ಲ ಏನು ಅನಿಸಲ್ಲ. ನೀವು ಹೆಂಗೆ ಹೋಗಿರ್ತೀರಾ ಹಂಗೆ ಇರುತ್ತೆ. ಸೊ ಇದು ಬಂದು ನೈಟ್ ಕ್ರೀಮು. ಲೈಕ್ ನೀವು ಎಲ್ಲಾದರೂ ಹೊರಗಡೆಯಿಂದ ಬಂದಾಗ ಫೇಸ್ ವಾಶ್ ಮಾಡಿ ಮಾಯಿಶ್ಚರೈಸರ್ ಹೆಂಗೆ ಅಪ್ಲೈ ಮಾಡ್ತೀರಾ ಅದೇ ಥರ ನೈಟ್ ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋದು. ಅಥವಾ ಬಿಫೋರ್ ಗೋಯಿಂಗ್ ಟು ಬೆಡ್ ಮಲಗುವಾಗ ಕೂಡ ನೀವು ಈ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಮಲಗ್ಬೋದು. ಸೊ ಇದರಿಂದ ಏನೆಲ್ಲ ಯೂಸ್ ಅಂತ ಕೇಳೋದಾದ್ರೆ, ಮೊದಲಿಗೆ ಪಿಂಪಲ್ಸ್ ಇದ್ರೆ ಕ್ಲಿಯರ್ ಆಗುತ್ತೆ. ಎನಿ ದಪ್ಪ ದಪ್ಪ ಪಿಂಪಲ್ಸ್ ಇರುತ್ತೆ ಕೆಲವ್ರಿಗೆ, ಆ ಥರ ಇದ್ರೂ ಕ್ಲಿಯರ್ ಆಗುತ್ತೆ. ಹಾಗೆಯೇ ಪಿಂಪಲ್ ಆಗಿ ಕೆಲವ್ರಿಗೆ ಮಾರ್ಕ್ಸ್ ಉಳಿದಿರುತ್ತೆ, ಮಾರ್ಕ್ಸ್ ತುಂಬ ಬೇಗ ಹೋಗಲ್ಲ. ಸೊ ಆ ಥರ ಮಾರ್ಕ್ಸ್ ಕೂಡ ಇದರಲ್ಲಿ ಕ್ಲಿಯರ್ ಆಗಿದ್ದಿದೆ. ಜೊತೆಗೆ ಮೇನ್ ಅನ್ನ ತುಂಬ ಜನ ಟಿಪ್ಸ್ ಕೇಳೋದು ಬಂದು ಹೈಪರ್ ಪಿಗ್ಮೆಂಟೇಷನ್ ಅಥವಾ ಬಂಗು, ಇದಕ್ಕೆ ಏನು ಮಾಡೋದು ಅಂತ ಕೇಳ್ತೀರಾ. ಸೊ ಅಂಥವ್ರು ಹೈಪರ್ ಪಿಗ್ಮೆಂಟೇಷನ್ ಇದ್ದವ್ರಿಗೆ ಈ ಕ್ರೀಮ್ ತುಂಬ ಬೆಸ್ಟಾಗಿ ವರ್ಕ್ ಮಾಡುತ್ತೆ. ಸೊ ತುಂಬ ಒಂದು 15 ಡೇಸ್ ಒಳಗಡೆ ನಿಮಗೆ ರಿಸಲ್ಟ್ ಅಂದರೆ ಬಂಗು ಲೈಟ್ ಆಗಿರೋದು ಕಾಣುತ್ತೆ. ಜೊತೆಗೆ ರಿಂಕಲ್ಸ್, ಮುಖದಲ್ಲಿ ಫಾರ್ಮ್ ಆಗುವಂತಹ ನೆರಿಗೆಗಳಿಗೆ ಕೂಡ ಇದು ಫರ್ಮ್ ಸ್ಕಿನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಸ್ಕಿನ್ ಟೋನ್ ಇಂಪ್ರೂವ್ ಮಾಡುತ್ತೆ. ನಿಮಗೆ ಡಸ್ಕಿ ಸ್ಕಿನ್ ಇತ್ತು ಅಥವಾ ನಾರ್ಮಲ್ ಸ್ಕಿನ್ ಇತ್ತು, ಇನ್ನೊಂದು ಸ್ವಲ್ಪ ಸ್ಕಿನ್ ಶೇಡ್ ಇಂಪ್ರೂವ್ ಆಗಬೇಕು ಅನ್ನೋದು ಕೂಡ ಈ ಕ್ರೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಹೋಪ್ ಎಲ್ಲ ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀನಿ ಅನ್ಕೋತೀನಿ. Acne marks, wrinkles, pimples ಹಾಗೆ ಹೈಪರ್ ಪಿಗ್ಮೆಂಟೇಷನ್, ಎನಿ ಸ್ಕಿನ್ ಇಶ್ಯೂಸ್ಗೆ ನಿಮಗೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆ ಎಲ್ಲ ಥರದ ಸ್ಕಿನ್ ಟೈಪ್ ಅವ್ರಿಗೂ, ವೆದರ್ ನಾರ್ಮಲ್, ಡ್ರೈ, ಆಯಿಲಿ ಇಂಥ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಈ ಕ್ರೀಮ್ನ ಯೂಸ್ ಮಾಡೋದ್ರಿಂದ. ಜೊತೆಗೆ ಇದ್ರದ್ದು ಪ್ರೈಸ್ ಎಷ್ಟು ಅಂತ ಕೇಳೋದಾದ್ರೆ ಎರಡು ಸೇರಿ ಡೇ ಆ್ಯಂಡ್ ನೈಟ್ ಎರಡು ಕ್ರೀಮು ಸೇರಿ 800 plus shipping charges 100 rupees extra ಇರುತ್ತೆ. ಸೊ ನಿಮಗೆ ಸಿಂಗಲ್ ಡೇ ಕ್ರೀಮೇ ಬೇಕು, ನೈಟ್ ಕ್ರೀಮೇ ಬೇಕು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಅದನ್ನು ಕೂಡ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಸೊ ಸಿಂಗಲ್ ಕ್ರೀಮ್ಗೆ 400 ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಆಗುತ್ತೆ. ಕಾಂಬೋ ತಗೋತೀನಿ ಅಂದರೆ 800 plus shipping charges extra ಇರುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ಇನ್ಫಾರ್ಮೇಷನ್. ಸೊ ತುಂಬ ಜನ creams ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿ ಅಂತ ಕೇಳಿದ್ರಿ. ಸೊ ಅದಕ್ಕಾಗಿ ವಿಡಿಯೋನ ನಾನು ಇವಾಗ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅಲ್ಲಿ ವಾಟ್ಸಪ್ ಮಾಡಿ ನೀವು ಕ್ರೀಮ್ನ ಆರ್ಡರ್ ಪ್ಲೇಸ್ ಮಾಡ್ಬೋದು. ಅಥವಾ ಏನಿಲ್ಲ, ಅಥವಾ ಅಂದರೆ ಇದೆ. ಮತ್ತು ನೀವು ಮೆಸೇಜ್ ಮಾಡುವಾಗ ಬೆನಿಫಿಟ್ಸ್ ಹೇಳಿ ಅಂತ ಕೇಳ್ತೀರಾ. ಈ ವ್ಲಾಗ್ನ ಅದಕ್ಕೋಸ್ಕರನೇ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಅಂತ ಕಂಪ್ಲೀಟ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮತ್ತೆ ನೀವು ಎಕ್ಸ್ಪ್ಲನೇಷನ್ ದಯವಿಟ್ಟು ಕೇಳಬೇಡಿ, ಬೆನಿಫಿಟ್ಸ್ ಏನು, ಯೂಸ್ ಏನು ಅಂತೆಲ್ಲ ಕೇಳಬೇಡಿ. ಎಲ್ಲ ವಿಡಿಯೋ ಎಲ್ಲ ಇದೆ, ನೀವು ಒಂದ್ಸರಿ ನೋಡಿಕೊಂಡು ಇಷ್ಟ ಆದರೆ ಮಾತ್ರ ಆರ್ಡರ್ ಪ್ಲೇಸ್ ಮಾಡಿ. ಎಸ್, ನಮ್ಗೆ ವರ್ಕ್ ಆಗುತ್ತೆ, ನಾವು ಬೈ ಮಾಡ್ಬೋದು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ನೀವು ಪೇ ಮಾಡಿದ್ರೆ ಮಾತ್ರ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ thanks for watching. ನಿಮ್ಗೆ ಯಾರಿಗಾದ್ರೂ creams ಬೇಕು ಅಂದರೆ, ಮತ್ತೆ ತುಂಬ ಜನ ಫೋಟೋಸ್ ತೋರಿಸಿ ಅಂತೀರಾ, ಇದು ತೋರಿಸು ಪ್ರಿಯಾ. ಸೊ ಈ ಥರ ಬರುತ್ತೆ ಕ್ರೀಮ್. ಫೋಟೋಸ್ ತೋರಿಸಿ ಅಂತ ಕೇಳ್ತೀರಲ್ಲ, ನನ್ನ ಹತ್ರ ಯೂಶಲಿ ವಾಟ್ಸಪ್ಪಲ್ಲಿ ಫೋಟೋಸ್ ಇರಲ್ಲ, ತುಂಬ ಜನಕ್ಕೆ ಹಾಗೆ ಪ್ರಾಬ್ಲಮ್ ಆಗಿದೆ. ಸೊ ಇಲ್ಲಿ ವಿಡಿಯೋಲಿ ಏನು ತೋರಿಸ್ತಾ ಇದ್ದೀನಿ ಇದೇ ಕಳ್ಸಿಕೊಟ್ಟಿರ್ತೀನಿ. ಸೊ ಆದಷ್ಟು ಬೇಗ ನಿಮಗೆ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ. ಸ್ಟಾಕ್ ತುಂಬ ಇರೋದ್ರಿಂದ ಒಳಗಡೆ ಒಂದು ಬಾಕ್ಸ್ ಇದೆ, ತೋರಿಸ್ಬಿಟ್ರಿ ಅದು. ನಮ್ಮ ಅಪ್ಪ ಔಸಿಕೊಂಡವ್ರೆ, ಇನ್ನೂ ಓಪನ್ ಮಾಡಿಲ್ಲ. ಈ ಬಾಕ್ಸಿನ ನಾವು ಓಪನ್ ಮಾಡಿಲ್ಲ, ಯಾಕಂದರೆ ಇದು ಎಲ್ಲ ಖಾಲಿ ಆದಮೇಲೆ ಈ ಬಾಕ್ಸ್ ಓಪನ್ ಮಾಡಬೇಕು ಅಂದು. ಫುಲ್ ಸ್ಟಾಕ್ ಇದೆ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಡಿಸ್ಪ್ಯಾಚ್ ಆಗುತ್ತೆ, ನೆಕ್ಸ್ಟ್ 3 ಡೇಸಲ್ಲಿ ನಿಮಗೆ ಡೆಲಿವರ್ ಆಗುತ್ತೆ ಅಂತ ಹೇಳ್ತಾ thanks for watching. ನಮಸ್ಕಾರ.